ತಾಲೂಕಿನ ಬೂರಮಾಕಲಹಳ್ಳಿ ಗ್ರಾಮದ ಸೀತಾರಾಮ್ ಕಲ್ಯಾಣ ಮಂಟಪದಲ್ಲಿ ಪಾವತಿ ಖಾತೆ ಆಂದೋಲನ ಮತ್ತು ಪಿಂಚಣಿ ಅದಾಲತ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ತಹಶೀಲ್ದಾರ್ ಸುದರ್ಶನ್ ಯಾದವ್ ಮಾತನಾಡಿ, ಇತ್ತೀಚೆಗೆ ಪಹಣಿಗಳನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಿರುವ ಬಗ್ಗೆ ಸರ್ಕಾರಕ್ಕೆ ದೂರುಗಳು ಬಂದ ಹಿನ್ನೆಲೆಯಲ್ಲಿ ಸರ್ಕಾರ ಪಹಣಿಗೆ ಆಧಾರ್ ಜೋಡಣೆ ಕಡ್ಡಾಯ ಮಾಡಿದೆ. ಇದರಿಂದ ಪಹಣಿ ದುರ್ಬಳಕೆಗೆ ಅವಕಾಶವಿರುವುದಿಲ್ಲ. ಪ್ರತಿಯೊಬ್ಬರೂ ತಮ್ಮ ಪಹಣಿಗೆ ಆಧಾರ್ ನಂಬರ್ ಜೋಡಣೆ ಮಾಡಿ ವಿಧವಾ ವೇತನ, ವೃದ್ಧಾಪ್ಯ ವೇತನಕ್ಕೆ ಅರ್ಹರು ಅರ್ಜಿ ಸಲ್ಲಿಸಿ ವೇತನ ಪಡೆದು ನೆಮ್ಮದಿ ಜೀವನ ನಡೆಸಿ ಎಂದ ಅವರು, ನೇರವಾಗಿ ಅಧಿಕಾರಿಗಳನ್ನು ಭೇಟಿ ಮಾಡಿ ತಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ ಹಾಗೂ ಸೌಲಭ್ಯ ಪಡೆದುಕೊಳ್ಳಿ, ಹೊರಗಿನವರ ಮೂಲಕ ಹೋಗಿ ಹಣ ವ್ಯರ್ಥ ಮಾಡಬೇಡಿ ಎಂದು ಫಲಾನುಭವಿಗಳಿಗೆ ತಿಳಿಸಿದರು.
ಅನ್ನೋ ಒಂದು ಪಹಣಿಗಳಿಗೆ ಆಧಾರ ಜೋಡಣೆ ಮಾಡುವಂತ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಇಟ್ಕೊಂಡಿದೆ. ಈ ಒಂದು ಯೋಜನೆಯನ್ನ ತಾವೆಲ್ಲ ಸದುಪಯೋಗ ಪಡ್ಕೋಬೇಕು. ಯಾಕೆ ಅಂತಂದ್ರೆ, ಈಗ ನಿಮ್ಮ ಅಕೌಂಟ್ ಅಲ್ಲಿ ಅಮೌಂಟ್ ಯಾವ ರೀತಿ ಬಿದ್ದಿದೆ, ಅಕೌಂಟಿಂದ ಅಮೌಂಟ್ ಏನು ವಿತ್ಡ್ರಾ ಆಗಿಲ್ಲ ಅಥವಾ ಹೊಸದಾಗಿ ಏನಾದ್ರು ಜಮಾ ಆಗಿದೆಯಾ ಅನ್ನೋ ಮಾಹಿತಿ ನಿಮಗೆ ಯಾವ ರೀತಿ ಮೊಬೈಲ್ ಬರ್ತಾ ಇದೆ, ಅದೇ ರೀತಿ ನಾಳೆ ನಿಮ್ಮ ಏನು ಹೆಸರಲ್ಲಿರುವಂತಹ ಖಾತೆಗಳ ಬದಲಾವಣೆ ಆದಾಗ ಅಥವಾ ನಿಮ್ಮ ಹೆಸರಲ್ಲಿರುವ ಪಹಣಿಗಳಲ್ಲಿ ಏನಾದರೂ ಚೇಂಜಸ್ ಆದಾಗ ನಿಮ್ಮ ಮೊಬೈಲ್ಗೆ ಮೆಸೇಜ್ ಬರುವಂತ ವ್ಯವಸ್ಥೆ ಆಗುತ್ತೆ. ದಯವಿಟ್ಟು ಎಲ್ಲರೂ ಕೂಡ ಆಧಾರ್ ಲೀಡಿಂಗ್ ಮಾಡ್ಕೊಳ್ಳಿ. ನೀವು ಆಧಾರ್ ಲೀಡಿಂಗ್ ಮಾಡಿಸ್ಕೊಂಡ್ರೆ ನಾಳೆ ಯಾವುದೇ ರೀತಿಯಾದಂತಹ ಒಂದು ಫೋರ್ಜರಿ ಆಗಿರ್ಬೋದು, ಬೋಗಸ್ ಆಗಿರ್ಬೋದು, ನಿಮ್ಮ ಪಹಣಿಗೆ ಸಂಬಂಧಪಟ್ಟಂಗೆ, ನಿಮ್ಮ ಖಾತೆಗೆ ಸಂಬಂಧಪಟ್ಟಂಗೆ ಆಗೋದಕ್ಕೆ ಅವಕಾಶ ಇರೋದಿಲ್ಲ. ದಯವಿಟ್ಟು ಯಾರ್ಯಾರು ಆಧಾರ್ ಲೀಡಿಂಗ್ ಮಾಡಿಸ್ಕೊಂಡಿಲ್ವೋ, ದಯವಿಟ್ಟು ನೀವು ನಿಮ್ಮೂರಲ್ಲಿ ವಿಚಾರಿಸಿ ಆಧಾರ್ ಲೀಡಿಂಗ್ ಮಾಡಿ. ಪಹಣಿಗಳಿಗೆ ಆಧಾರ್ ಜೋಡಣೆ ಮಾಡೋದ್ರಿಂದ ನಿಮ್ಮೆಲ್ಲರ ಪಹಣಿಗಳಿಗೆ ಒಂದು ಸುಭದ್ರತೆ ಸಿಗುತ್ತೆ ಅಂತ ಈ ಒಂದು ಎರಡು ಮಾತು ಹೇಳ್ತಾ.
ತಿಳಿಸಿದರು. ಈ ಸಂದರ್ಭದಲ್ಲಿ ಹೆಚ್ಚುವರಿ ಶಿರಸ್ತೆದಾರ್ ರವೀಶ್, ಸಾಮಾಜಿಕ ಭದ್ರತಾ ಶಿರಸ್ತೆದಾರ್ ಶೋಭಾ, ಕಸಬಾ ಕಂದಾಯ ರಾಜಸ್ವ ನಿರೀಕ್ಷಕ ಗೋಕುಲ್ ಸೇರಿದಂತೆ ಕಂದಾಯ ಇಲಾಖೆಯ ಸಿಬ್ಬಂದಿ ವರ್ಗ, ಫಲಾನುಭವಿಗಳು ಹಾಜರಿದ್ದರು. ವೆಂಕಟಚಲಪತಿ, amooghtv, Chintamani. ಇದಿಷ್ಟು ಸುದ್ದಿಗಳು ನೋಡ್ತಾ.